ಸ್ನೇಹಿತರೆ, ಕೃಷಿ ಭಾರತೀಯ ಸಂಸ್ಕೃತಿ ಎಂಬ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿನ ನಾವು ರೇಷ್ಮೆ ಸಾಲುಗಳನ್ನು ಹೊಡಿತಾ ಇದ್ದೀವಿ, ನಾಲ್ಕು ಎಂಟು ನಾಲ್ಕು. ನೋಡಿ, ಈ ರೀತಿಯಾಗಿ ಮೊದಲು ಪ್ಲೋ ಹೊಡ್ಕೊಂಡು ನಂತರ ಒಂದು ಬಲರಾಮನ್ನು ಹೊಡ್ಕೊಂಡು ನಂತರ ಅರಗಿ ಸಮತಟ್ಟಾಗಿ ಹೊಲವನ್ನೆಲ್ಲ ಮಾಡ್ಕೊಂಡಿದ್ದೀವಿ. ಈ ರೀತಿಯಾಗಿ ಹೊಲವೆಲ್ಲ ಸಮತಟ್ಟು ಮಾಡ್ಕೊಂಡ ನಂತರ ಟ್ಯಾಕ್ಟ್ರಿಯ ಟಿಲ್ಲರ್ಗೆ ನಾಲ್ಕು ಎಂಟು ನಾಲ್ಕು ಕಾಲಡಿ ಒಂದು ಟಿಲ್ಲರ್ನ ತಾಳುಗಳನ್ನು ಕುಂದಿರ್ಸ್ಕೊಂಡು ಈ ರೀತಿಯಾಗಿ ರೇಷ್ಮೆಗೆ ಸಾಲನ್ನು ಹೊಡಿತಾ ಇದ್ದೀವಿ. ನೋಡಿ ಯಾವ ರೀತಿಯಾಗಿ ತಾಳುಗಳನ್ನು ಕುಂದಿರ್ಸ್ಕೊಂಡಿದ್ದೀವಿ. ಒಂದು ಸಾರಿ ಬಂದ ತಾಳಲ್ಲೇ ಮತ್ತೆ ಪುನಃ ಹಾಕ್ಕೊಂಡು ಹೋಗ್ತಾ ಇರ್ಬೇಕು. ಈ ರೀತಿಯಾಗಿ ಸಾಲುಗಳು ಬೀಳ್ತವೆ. ಉತ್ತಮವಾಗಿರ್ತಕ್ಕಂಥ ಒಂದು ಸಾಲುಗಳು ಮಾಡ್ಬೋದು. ಎಲ್ಲೂ ಕೂಡ ಹೆಚ್ಚು ಕಮ್ಮಿ ಆಗದೆ ಒಂದೇ ಸಮನಾಗಿ ಸಾಲುಗಳು ಬೀಳ್ತವೆ. ನೋಡಿ ಯಾವ ಥರ ದಾಯ ಬಿದ್ದಿದೆ ಅಂತ. ಈಗ ಪೂರ್ತಿ ಒಂದು ಮಗ್ಲು ಹೊಡೆದ ನಂತರ ಈ ಕಡೆಗೆ ಹೊಡೆಯೋದು ಹೊಡಿತಿದ್ದೀವಿ ಹೊಡಿತೀವಿ. ಆಗ ನಮಗೆ ನಾಲ್ಕು ನಾಲ್ಕು ಸಿಗ್ತದೆ. ಟಿಲ್ಲರನ್ನು ನಾಲ್ಕು ನಾಲ್ಕೂವರೆ ನಾಲ್ಕು ಕಾಲು ಅವನ್ನ ಜಾಯಿಂಟ್ ಮಾಡ್ಕೊಂಡ್ರೆ ನಾಲ್ಕು ಅಡಿ ದಾಯ ನಮಗೆ ಸಿಗ್ತದೆ. ಒಳಗಡೆ ಗಿಡದಿಂದ ಗಿಡಕ್ಕೆ ನಾಲ್ಕು ಅಡಿ ಅಂತರ ಒಳಗೆ ಸಿಗ್ತದೆ. ಗಿಡಗಳ ಒಂದು ಸಸಿ ದಪ್ಪ ಆದಂತೆಲ್ಲ ಒಂದು ಕಾಲಡಿ ಒಳಗೆ ಹೋಗ್ತದೆ. ಅದಕ್ಕೋಸ್ಕರ ನಾಲ್ಕು ಕಾಲಡಿ ಇಟ್ಕೊಂಡ್ರೆ ನಾಲ್ಕು ಅಡಿ ಒಳಗೆ ಅಂತರ ಸಿಗ್ತದೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಅಡ್ಡಡ್ಡ ಸಾಲು ಹೊಡೆಯೋದನ್ನು, ಪಗಡೆ ಸಾಲು ಮಾಡೋದನ್ನು ತೋರಿಸ್ತೀವಿ. ಧನ್ಯವಾದಗಳು.